ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಿರೀಕ್ಷೆಯಂತೆ ರಾಧಾಕೃಷ್ಣನ್ ಅವರು ಈ ದೇಶದ ಉಪರಾಷ್ಟ್ರಪತಿಯಾಗಿ ಚುನಾಯಿತರಾಗಿದ್ದಾರೆ. ಬಹಳ ಅಚ್ಚರಿದಾಯಕ ಫಲಿತಾಂಶ ಏನೂ ಅಲ್ಲ. ಆದರೆ ನಡೆದ ಬೆಳವಣಿಗೆಗಳು ಆಗಿರುವಂಥ ವಿದ್ಯಮಾನಗಳನ್ನು ನೋಡಿದರೆ ಇಂಡಿಯಾ ಅಲಯನ್ಸ್ನಲ್ಲಿ ಈ ರೀತಿಯ ಬಿರುಕಿದೆ, ಅವರನ್ನು ಅವರ ಜನವೇ ಒಪ್ತಾ ಇಲ್ಲ ಅನ್ನುವುದು ಈ ಬಾರಿಯ ಚುನಾವಣೆಯಿಂದ ಮತ್ತೊಂದು ಸಲ ಸ್ಪಷ್ಟವಾಗಿ ಹೋಯಿತು. ಕ್ರಾಸ್ ವೋಟಿಂಗ್ ಆಯಿತು. ಎರಡು ಪಕ್ಷದವರು ವೋಟೇ ಮಾಡಲಿಲ್ಲ, ಚುನಾವಣೆಯ ಪ್ರಕ್ರಿಯೆಯಿಂದ ಹೊರಗುಳಿದ್ರು. NDA ಪರವಾಗಿ ಮತ ಚಲಾವಣೆ ಆಯಿತು. 452 ಮತಗಳನ್ನು ಪಡೆಯುವ ಮೂಲಕ ರಾಧಾಕೃಷ್ಣನ್ ಅವರು ಚುನಾಯಿತರಾದರು. 300ರಷ್ಟು ಕಡಿಮೆ ಮತ ತೆಗೆದುಕೊಂಡು ಇಂಡಿಯಾ ಅಲಯನ್ಸ್ನ ಅಭ್ಯರ್ಥಿ ಸೋಲನ್ನು ಕಾಣಬೇಕಾಯಿತು. ಸುದರ್ಶನ್ ರೆಡ್ಡಿ ಇದಾರಲ್ಲ, ಏನು ಎದುರುಗಡೆ ಕ್ಯಾಂಡಿಡೇಟ್ ನಿಂತಿದ್ರಲ್ಲ, ಈ ಮನುಷ್ಯಂದೊಂದು ಫೋಟೋ ನೋಡಿದೆ ರೀ ನಾನು. ನನಗೆ ಇವ್ರ ಬಗ್ಗೆ ಜಾಸ್ತಿ ಮಾಹಿತಿ ಇರಲಿಲ್ಲ. ಇವರು ಈ ಹಿಂದೆ ಅರ್ಬನ್ ನಕ್ಸಲ್ಗಳ ಪರವಾಗಿ ತೀರ್ಪುಗಳನ್ನು ಕೊಟ್ಟಿದ್ರು ಅಂತೆಲ್ಲ ಓದಿದ್ದೆ. ಜಡ್ಜ್ ಇದ್ದಾಗ ಪೀಠದಲ್ಲಿ ಏನೇನೋ ತೀರ್ಪುಗಳನ್ನ ಕೊಟ್ಟಿರ್ತಾರೆ ಅಂತ ನಾವು ಸುಮ್ಮನಿದ್ವಿ. ನೋಡಿದ್ರಿ, ಈ ಮನುಷ್ಯ ಹೋಗಿ ಲಾಲು ಯಾದವ್ ಮುಂದೆ ಕೈ ಕಟ್ಕೊಂಡು ನಿಂತಿದ್ದಾರಲ್ರಿ, ಕೈ ಮುಗೀತಾ ಇದ್ದಾರೆ. ಲಾಲು ಯಾದವ್ಗೇನು ವೋಟಿಂಗ್ ಇತ್ತಾ? ಲಾಲು ಯಾದವ್ ಪರವಾಗಿ ಓಟ್ ಹಾಕ್ಲಿಕ್ಕೆ ಯಾರು ಜನ ಇದ್ರ? ಲಾಲು ಯಾದವ್ ಏನಾದರೂ ಗೆಲ್ಲಿಸ್ಲಿಕ್ಕೆ ಸಾಧ್ಯನಾ? ಒಬ್ಬ ಉಪರಾಷ್ಟ್ರಪತಿ ಆಗುವಂಥ ವ್ಯಕ್ತಿ, ಒಬ್ಬ ಮೇವುಗಳ ಜೈಲಿನಲ್ಲಿರಬೇಕಾದಂಥ ವ್ಯಕ್ತಿ, ಅಪರಾಧಿ ಅಂತ ಸಾಬೀತಾದಂಥ ಮನುಷ್ಯ ಆತನ ಎದುರುಗಡೆ ಕೈ ಮುಕ್ಕೊಂಡು ನಿಂತದ ಫೋಟೋ ನೋಡಿದೆ. ಈಗ ಯಾವುದೇ ಒಬ್ಬ ಮತದಾರರ ಮುಂದೆ ಹೋಗಿ ಮತ ಕೇಳಿದ್ದಾರೆ ಅಂದರೆ ಅದಕ್ಕೊಂದು ಅರ್ಥ ಇದೆಯಪ್ಪ. ಸಂಬಂಧವೇ ಇಲ್ಲದ ವ್ಯಕ್ತಿ ಎದುರು ಹೋಗಿ ಈತ ತಲೆ ತಗ್ಗಿಸ್ಕೊಂಡು ನಿಲ್ತಾನೆ, ಕೈ ಮುಗಿತಾರೆ ಅಂದರೆ ಈತ ಇನ್ನು ಪೀಠದಲ್ಲಿದ್ದಾಗ ಈತನ ಮನಸ್ಥಿತಿ ಹೇಗಿದ್ದಿರಬಹುದು, ಮನೋಭಾವ ಎಂಥದ್ದು, ಈತನ ತೀರ್ಪುಗಳು ಹೇಗಿರಬಹುದು ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ಬಿಡ್ತದೆ. ಒಂದು ಕುಕ್ಕರ್ನಲ್ಲಿ ಅನ್ನನ ಇಷ್ಟು ಅಗಳು ಹಿಚಕಬೇಕಾಗಿಲ್ಲ, ಒಂದು ಅಗಳು ಹಿಚಕ್ಬಿಟ್ರೆ ಇದರ ಹಣೆ ಬರ ಇಷ್ಟಂತ ಗೊತ್ತ, ಬೆಂದದೆಯೋ ಅರ ಬೆಂದಿದೆಯೋ ಅಂತ ಗೊತ್ತಾಗತ್ತೆ. ಅಪ್ಪಿತಪ್ಪಿ ಅವರು ಎಲ್ಲಿಯಾದರೂ ಈ ದೇಶದ ಉಪರಾಷ್ಟ್ರಪತಿ ಆಗಿದ್ದರೆ ಗತಿ ಏನು ಅನ್ನೋದನ್ನು ಆಲೋಚನೆ ಮಾಡಿ ನೋಡಿ. ಭಾಳ ಲೋ ಪ್ರೊಫೈಲ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ಇಡೀ ಚುನಾವಣೆಯ ಪ್ರಕ್ರಿಯೆಯನ್ನು ನಡೆಸ್ತು. ಎಲ್ಲಿಯೂ ಇದ್ರ ಬಗ್ಗೆ ಭಾಳ ದೊಡ್ಡದಾದಂಥ ಚರ್ಚೆ ಆಗಲಿಲ್ಲ. ಆಮೇಲೆ ಉತ್ಸುಕತೆಯಿಂದ ಪ್ರಚಾರ ಮಾಡುವಂಥ ಪ್ರಕ್ರಿಯೆ ನಡೀಲಿಲ್ಲ. ಮೊದಲೇದಾಗಿ NarendraModi ಅವರು ವೋಟಿಂಗ್ನಿಂದ ಮತದಾನದ ಪ್ರಕ್ರಿಯೆ ಶುರುವಾಯಿತು. ಬೆಳಗ್ಗೆ ರಾಹುಲ್ ಗಾಂಧಿ ಸುಮಾರು ಹೊತ್ತು ಬಂದಿರಲಿಲ್ಲ, ಆಮೇಲೆ ಬಂದರು. ಇವರು ಮಲೇಷ್ಯಾದಿಂದ ಬರೋದೇ ಇಲ್ಲ ಅಂತ ನಾನು ಮಾಡಿದ್ದೆ, ಯಾಕೋ ಬಂದರು. ಸೋನಿಯಾ ಗಾಂಧಿ ಗಂಗಾರಾಮ್ ಹಾಸ್ಪಿಟ್ಲಲ್ಲಿ ಇರಬೇಕಾದವ್ರು ಬಂದು ವೋಟ್ ಹಾಕ್ಲಿಕ್ಕೆ ಬಂದಿದ್ದರು. ಪ್ರಿಯಾಂಕಾ ವಾಡ್ರಾ ಬಂದಿದ್ದರು. ಅವರ ಮುಖದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು, ಸೂತಕದ ಛಾಯೆ ಇದೆ, ಇವ್ರಿಗೆ ಸೋಲು ಗೊತ್ತಿದೆ, ಪರಾಭವವನ್ನು ಒಪ್ಪಿಕೊಂಡೇ ಚುನಾವಣಾ ಪ್ರಕ್ರಿಯೆಗೆ ಇಳಿದಿದ್ದಾರೆ ಅಂತ ಈ ಗಾಂಧಿ, ನಕಲಿ ಗಾಂಧಿ ಪರಿವಾರದವ್ರು ನೋಡಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಭಾರತೀಯ ಜನತಾ ಪಾರ್ಟಿ ಇದನ್ನು ಭಾಳ ದೊಡ್ಡದಾಗಿ ಬಿಂಬಿಸುವ ಕೆಲಸ ಮಾಡಲಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿಗೆ ಇದು ಎಂಥ ನೈತಿಕವಾದಂಥ ಗೆಲುವು ಅಂತಂದರೆ, ಯಾವ NarendraModi ಅವರಿಗೆ ಬಹುಮತ ಇಲ್ಲ, ಏಕ್ ತಿಹಾಯಿ ಪ್ರೈಮ್ ಮಿನಿಸ್ಟರ್ ಅಂಥೇಳಿ ಕರಟಕ ದಮನಕಗಳು ಹೇಳ್ತಾ ಇದ್ದು, ಜಯರಾಮ್ ರಮೇಶ್ ಹೇಳ್ತಾ ಇದ್ರಲ್ಲ, ತನ್ನದೇ ಪಕ್ಷದ ತನ್ನದೇ ಮನೆಯಲ್ಲಿರುವಂಥ ಸುಮಾರು 13-18 ಜನರಷ್ಟು ಭಾರತೀಯ ಜನತಾ ಪಾರ್ಟಿಗೆ NDAಗೆ ವೋಟ್ ಹಾಕಿದ್ದಾರೆ. 452 ಮತಗಳು ಬಂದಿದ್ದಾವೆ. ಇವರು 300ಕ್ಕೆ ಸಮಾಧಾನ ಪಟ್ಕೋಬೇಕಾಯ್ತು ಅಂತಂದರೆ NarendraModi ಅವರಿಗಿರುವಂಥ ಬೆಂಬಲ ಎಂಥದ್ದು, ಇಂಡಿಯಾ ಅಲಯನ್ಸ್ನಲ್ಲಿರುವಂಥ ಸದಸ್ಯರ ಒಗ್ಗಟ್ಟು ಎಂಥದ್ದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿ ಹೋಯಿತು. ರಾಧಾಕೃಷ್ಣನ್ ಅವ್ರು ಗೆಲ್ತಾರೆ ಅಂತ ಇಂಡಿಯಾ ಅಲಯನ್ಸ್ನವ್ರಿಗೂ ಗೊತ್ತಿತ್ತು. ಇಂಡಿಯಾ ಅಲಯನ್ಸ್ನವ್ರಿಗೆ ಗೊತ್ತಿಲ್ಲದೆ ಇರೋದೇನು ಅಂದರೆ, ತಮ್ಮ ಮನೆಯಲ್ಲಿರುವ ಸದಸ್ಯರು ಪಕ್ಕದ ಮನೆಯವರು ಹೋಗಿ ಓಟ್ ಹಾಕ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಗೊತ್ತಾಗಿ ಹೋಯ್ತು. ಈಗ ಅವರ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದರೆ, ಆ ಮುಖಭಂಗವನ್ನು ಎದುರಿಸುವಂಥ ಮನಸ್ಥಿತಿಯಲ್ಲಿ ಕೂಡ ಅವರಿಲ್ಲ. ಅದಕ್ಕಾಗಿ ಬೇರೆ ಬೇರೆ ಚರ್ವಿತ ಚರ್ವಣವನ್ನು ಹೇಳ್ತಾರೆ. ಅದರ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಡ. ಭಾಳ ಮುಖ್ಯವಾಗಿ ಎರಡು ವಿಷಯದ ಬಗ್ಗೆ ಚರ್ಚೆ ಮಾಡ್ತೀನಿ ನಾನು. ಒಂದು, ಕರ್ನಾಟಕದಲ್ಲಿ ಮದ್ದೂರಿನಲ್ಲಾದಂಥ ಕಲ್ಲು ತೂರಾಟ ಏನಿದೆಯಲ್ಲ, ನಮ್ಮ ಗಣೇಶನ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ಮಾಡಿದ್ದು, ಅದರ ಕುರಿತಾಗಿ ರಾಜಕಾರಣಿಗಳ ಪ್ರತಿಕ್ರಿಯೆ ಮತ್ತು ಮುಸಲ್ಮಾನರು ಅದರ ಬಗ್ಗೆ ತೋರಿಸ್ತಾ ಇರುವಂಥ ಪ್ರತಿಕ್ರಿಯೆ ಎರಡು ಭಾಳ ಮುಖ್ಯವಾದದ್ದು. ಎಲ್ಲೂ ಹಾಗೇ ಇಲ್ಲ, ಮದ್ದೂರಲ್ಲಿ ಒಂದೇ ಆಗಿರೋದು ಅಂತ ಸಮಾಧಾನ ಪಟ್ಕೊಳ್ಳೋ ರೀತಿಯಲ್ಲಿ ಸಿದ್ದರಾಮಯ್ಯನವ್ರ ಸ್ಟೇಟ್ಮೆಂಟು, ಏನೋ ಒಂದಿಷ್ಟು ಕಿಡಿಗೇಡಿಗಳು ಮಾಡಿದ್ದಾರೆ ಅಂತ ಮತ್ತೊಬ್ಬ ರಾಜಕಾರಣಿಯ ಸ್ಟೇಟ್ಮೆಂಟು. ಕಿಡಿಗೇಡಿಗಳೇ ಈಗ ಕಲ್ಲು ತೂರಾಟ ಮಾಡೋದು ಯಾರು ಮಾಡ್ತಾರೆ? ಕಿಡಿಗೇಡಿಗಳೇ ಮಾಡ್ತಾರೆ. ಆ ಕಿಡಿಗೇಡಿಗಳು ನೀವು ಪನಿಷ್ಮೆಂಟ್ ಮಾಡ್ಬೋದಲ್ಲ. ಒಬ್ಬ ಕಿಡಿಗೇಡಿ ಹೋಗಿ ಅತ್ಯಾಚಾರ ಮಾಡ್ತೇನೆ ಅಂತ ತಿಳ್ಕೊಳ್ಳಿ, ಆತ ಕಿಡಿಗೇಡಿ ಅನ್ನುವಂಥ ಕಾರಣಕ್ಕೋಸ್ಕರ ಕ್ಷಮಾದಾನ ಮಾಡೋಕ್ಕಾಗತ್ತಾ? ಒಬ್ಬ ಕಿಡಿಗೇಡಿ ಹೋಗಿ ಒಬ್ಬನ ಕೊಲೆ ಮಾಡ್ತಾನಪ್ಪ, ಏ ಅವನು ಕಿಡಿಗೇಡಿ ರೀ, ಅವನು ಏನು ಮಾಡೋಕ್ಕಾಗತ್ತೆ ಅಂತ ಬಿಡೋಕ್ಕಾಗತ್ತಾ? ತೊಗೊಂಡೋಗಿ ಜೈಲಿಗೆ ಹಾಕಲೇಬೇಕು, ಏರೋಪ್ಲೇನ್ ಹಚ್ಚಲೇಬೇಕು. ರಾಜಕಾರಣಿಗಳ ಧೋರಣೆ ಹೇಗಿರ್ತಂತಂದರೆ, ಕಾಂಗ್ರೆಸ್ನವ್ರು ಹೇಳೋದು ಭಾಳ ಮಜಾ ಇದೆ. ಏನಂದ್ರು, ಈ ಥರ ಕಲ್ಲು ತೂರಾಟ ಮಾಡಿದವರು ಯಾರೇ ಆಗಿರಲಿ ಅವರನ್ನು ನಾವು ಬಂಧಿಸ್ತೀವಿ. ಯಾರೇ ಆಗಿರಲಿ, ಯಾಕೆ? ಮುಸಲ್ಮಾನರೇ ತಾನೇ ಕಲ್ಲು ತೂರಾಟ ಮಾಡಿದ್ದು. ಯಾರು ಹಿಂದೂಗಳು ಗಣಪತಿ ದೇವಸ್ಥಾನ ಮೂರ್ತಿ ಮೇಲೆ ಕಲ್ಲು ತೂರಾಟ ಮಾಡ್ತಾರಾ? ಪೆಂಡಾಲ್ ಕಲ್ಲು ಹೊಡಿತಾರಾ? ಮೆರವಣಿಗೆಯಲ್ಲಿ ಕಲ್ಲು ಹೊಡಿತಾರಾ? ಮುಸಲ್ಮಾನರೇ ತಾನೇ ಹೊಡೆದಿರೋದು. ಯಾರೇ ಮಾಡಿದ್ರು ಅವ್ರ ಮೇಲೆ ಕ್ರಮ ಕೈಗೊಳ್ತೇವೆ. ಯಾರೇ ಅಲ್ಲ ರೀ, ಮುಸಲ್ಮಾನರೇ ಮಾಡಿದ್ದು. ಇದನ್ನು ಒಪ್ಕೊಳ್ಳಿಕ್ಕೆ ಕಾಂಗ್ರೆಸ್ ಸಿದ್ಧ ಇಲ್ಲ. ಅವರಿಗೆ ತಾವೇ ತಮ್ಮ ಮನೆಯ ಮಕ್ಕಳು ಹೋಗಿ ಕಲ್ಲು ತೂರಾಟ ಮಾಡಿದ್ದಾರೆ, ಹೆಂಗೆ ತಪ್ಪಿಸ್ಕೋಬೇಕು ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ಸಿನ ನಡೆ ಇದೆ. ಆಮೇಲೆ ಇಂಥ ಕಲ್ಲು ತೂರಾಟ ಯಾವಾಗ ಆಗ್ತವೆ ಅಂದರೆ, ನಾನು ಯಾವಾಗಲೂ ಒಂದು ಮಾತು ಹೇಳ್ತೇನೆ, ಮನೇಲಿ ಬೆಕ್ಕಿರ್ಬೇಕು. ಯಾಕೆಂದರೆ ಇಲಿ ತಿನ್ಬೇಕು ಅಂತಲ್ಲ, ಇಲಿಗೆ ಹೆದರಿಕೆ ಇರಬೇಕು, ಬೆಕ್ಕ ಐತೆ ಅದು ಅಂಥೇಳಿ ಅಂತ. ಹಾಗೆ ಸೇಮ್ ಅದೇ ಆಗಿರೋದಿಲ್ಲ. ಏನಾಗಿದೆ ಅಂದರೆ, ಇವತ್ತೆಲ್ಲ ನಾಳೆ ನಮ್ಮನ್ನು ಬಿಡಿಸ್ಕೊಂಬರ್ತಾರೆ, ಕಲ್ಲು ತೂರಾಟ ಮಾಡಿದ್ಮೇಲೆ ಒಂದು 4 ಕೇಸ್ ಹಾಕ್ತಾರೆ. ಪೊಲೀಸರಂತೂ ನಮ್ಗೆ ಹೊಡೆಯಲ್ಲ. ಯಾಕೆ ಹೊಡೆಯಲ್ಲ ಅಂದರೆ, ಕಾಂಗ್ರೆಸ್ನಿಂದ ಒಂದು ಫರ್ಮಾನು, ಅಘೋಷಿತವಾದ ಫರ್ಮಾನ್ ಇರುತ್ತೆ, ಯಾರೇ ಮುಸಲ್ಮಾನರ ಮೇಲೆ ನೀವು ಉಗ್ರವಾದ ಕ್ರಮ ಕೈಗೊಳ್ಳಬೇಡಿ ಅಂತ ಅಘೋಷಿತವಾಗಿದೆ. ಯಾಕಂದರೆ ಸಿದ್ದರಾಮಯ್ಯ ಈ ಸ್ವತಃ ಅಲ್ಲಿ ನಮ್ಮ ಜಿ ಪರಮೇಶ್ವರ್ ಗೃಹ ಸಚಿವ ಅವರೆಲ್ಲ ಅಲ್ಲಾಹನ ಕೃಪೆಯಿಂದ ಬಂದವರಲ್ವಾ. ಮೊನ್ನೆ ತಾರೆ ಈದ್ ಮಿಲಾದ್ ಮಾಡ್ಕೊಂಡಿದ್ದಾರೆ, ಚೌಕಡಿ ಟವಲ್ ಹೊತ್ಕೊಂಡು ಸಿದ್ದರಾಮಯ್ಯನವರು ತಲೆಗೊಂದು ಟೋಪಿ ಹಾಕ್ಕೊಂಡು, ಟಿಪ್ಪು ಸುಲ್ತಾನ್ ಟೋಪಿ ಹಾಕ್ಕೊಂಡು ಮೊನ್ನೆನೂ ಕಾರ್ಯಕ್ರಮ ಮಾಡಿದ್ದಾರೆ. ಅಂಥವ್ರಿಗೆ ಏನು ಮಾಡಬಾರ್ದು ಅಂತ ಅಘೋಷಿತವಾದಂಥ ಒಂದು ಫರ್ಮಾನ್ ಹೊರಟಿಗೆ ಹೋಗಿರುತ್ತೆ ಪೊಲೀಸ್ ಸ್ಟೇಷನ್ಗೆ. ಈ ಸಾಬರು ಎಲ್ಲ ಕಲ್ಲು ಹೊಡೆದ ಮೇಲೆ ಹಿಡ್ಕೊಂಡು ಹೋದ್ರಲ್ಲ, ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮ ಆಗೋಲ್ಲ, FIR ಆಗತ್ತೆ, ಜಾಮೀನಾಗುವಂಥವು ಪ್ರಕರಣಗಳಾಗಿರ್ತವೆ. ಇವತ್ತೆಲ್ಲ ನಾಳೆ ಹೊರಗಡೆ ಬರ್ತೀವಿ, ನಮಗೇನು ಸಮಸ್ಯೆ ಇಲ್ಲ. ಮುಂದೆ ಒಂದು ದಿವಸ ಸಂಪುಟದಲ್ಲಿಟ್ಟು ಪಾಸ್ ಮಾಡಿಸಿ ನಮ್ಮ ಕೇಸ್ಗಳೆಲ್ಲ ವಜಾ ಮಾಡ್ತಾರೆ ಅಂತ ತುಂಬ ಚೆನ್ನಾಗಿ ಅವ್ರಿಗೆ ಗೊತ್ತಿರ್ತದೆ. ಹೀಗಾಗಿ ಇಂಥ ಕ್ರಿಯೆಗಳು ನಡೀತವೆ. ಅಲ್ಲ, ಇದಕ್ಕೆ ಪೂರಕವಾಗಿ ಮೊನ್ನೆ ನಡೆದಂಥ ಸಚಿವ ಸಂಪುಟದ ಸಭೆಯನ್ನು ನೋಡಿ, 62 ಕ್ರಿಮಿನಲ್ ದಾವೆಗಳನ್ನು ವಜಾ ಮಾಡುವಂತೆ ಸಂಪುಟದಲ್ಲಿ ಅಸ್ತು ನೀಡಲಾಗಿದೆ. 62 ಕೇಸ್ ಯಾವುವು? ಪೊಲೀಸ್ ಸ್ಟೇಷನ್ನಲ್ಲಿ ನುಗ್ಗು ಪೊಲೀಸರಿಗೆ ಹೊಡೆದದ್ದು, ಬೆಂಕಿ ಹಚ್ಚಿದ್ದು, ಉಗ್ರ ಚಟುವಟಿಕೆ ನಡೆಸಿದ್ದು, ಮಾಡಬಾರದ ಕೃತ್ಯಗಳನ್ನು ಮಾಡಿದ್ದು, ಇಂಥ ಯಾವ್ಯಾವ ಪ್ರಕರಣಗಳಿದಾವೋ ಡಿಜೆ ಹಳ್ಳಿಯಿಂದ ಹಿಡಿದು ಎಲ್ಲ ಕೇಸು ಇರ್ತಾವೆ. ಅಂಥವನ್ನ 62 ಕೇಸುಗಳನ್ನು ಬಿಟ್ಬಿಡ್ಬೇಕು, ಕೈ ಬಿಡಬೇಕು ಅಂತ ಸರ್ಕಾರ ಸಚಿವ ಸಂಪುಟದ ಸಭೆಯಲ್ಲಿ ಅಂಗೀಕರಿಸಿದೆ. ಇದು ಮುಸಲ್ಮಾನರಿಗೆ ನೈತಿಕವಾದಂಥ ಬೆಂಬಲವನ್ನು ಕೊಡ್ತದ ಕೊಡಲ್ವ ನೀವು ಹೇಳಿ. ಆಮೇಲೆ ಅವ್ರು ಹೇಳ್ತಾರೆ, ಇಲ್ಲ ನಮ್ಮ ಮಸೀದಿ ಎದುರುಗಡೆ ಇತ್ತು, ಇವರು ಜೋರು ಜೋರಾಗಿ ಡಿಜೆ ಹಾಕ್ತಾಯಿದ್ರು, ನಮಗೆ ಅದಕ್ಕೆ ತಡ್ಕೊಳ್ಳಿಕ್ಕೆ ಆಗಲಿಲ್ಲ. ಅಲ್ಲ ಸ್ವಾಮಿ, ನೀವು ರಸ್ತೆಯಲ್ಲಿ ಮಸೀದಿ ಕಟ್ಟು ನಿಮ್ಗೆ ಯಾರು ಹೇಳಿದ್ರು? ಒಂದು ವೇಳೆ ಮಸೀದಿ ಕಟ್ಟಿದ್ದೇ ಇದೆ ಅಂತ ತಿಳ್ಕೊಳ್ಳಿ, 5 ದಿವಸನೋ 11 ದಿವಸನೋ ಗಣಪತಿ ಕೂಡಿಸ್ತಾರೆ, ಮೆರವಣಿಗೆ ಮಾಡ್ತಾರೆ. ನೀವು ರಾಮ್ ನಹಿ ರಹೀಮ್ ನಗರ ಅಂತ ಬೇರೆ ಹೆಸರು ಇಟ್ಕೊಂಡಿದ್ದೀರಾ, ಸಮಾಧಾನದಿಂದ ಇರ್ಬೇಕಪ್ಪ. ಏನು ಅವ್ರು ಏನು ಬಂದು ನಿಮ್ಮ ಮಸೀದಿ ಒಳಗಡೆ ಡೊಳ್ಳು ತೊಗೊಂಡೋಗಿ ಏನು ಹೊಡೆದಿಲ್ವಲ್ಲ, ತಮ್ಮ ತಮ್ಮ ಪೆಂಡಾಲ್ ಮುಂದೆ ತಮ್ಮ ರಸ್ತೆಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತಡ್ಕೊಳ್ಳಿಕ್ಕಾಗದೆ ಕಲ್ಲನ್ನು ಶೇಖರಣೆ ಮಾಡಿ ಹೊಡಿಬೇಕು ಅಂತಿದೆಯಾ? ಇದು ಒಂದು ವಿಷಯ. ಹೇಗೆ ಕಾಂಗ್ರೆಸ್ಸು ಮುಸಲ್ಮಾನರನ್ನು ತುಷ್ಟೀಕರಣ ಮಾಡ್ತದೆ ಅನ್ನೋದಕ್ಕೆ ಮದ್ದೂರಲ್ಲಿ ನಡೆದಂಥ ಈ ಘಟನೆ. ಎರಡನೇದು, ನೀವು ಸೀದಾ ಇಲ್ಲಿಂದ ಉತ್ತರ ಭಾರತಕ್ಕೆ ಹೋಗಿ ಕಾಶ್ಮೀರದಲ್ಲಿ ಮೊನ್ನೆ ಶುಕ್ರವಾರ ನಡೆದಂಥ ಒಂದು ಬೆಳವಣಿಗೆ ನೋಡಿ. ಅಲ್ಲಿ ವಿಚಿತ್ರ ನೋಡಿ, ಹಜರತ್ ಬಾಲ್ ಮಸೀದಿ ಅಂತ ಒಂದು ಮಸೀದಿ ಅದ, ನಾ ಹೋಗಿ ಬಂದಿದ್ದೀನಿ ಅಲ್ಲಿ. ಏನು ಹೆಂಗಿದೆ ನೋಡೋಣ ಅನ್ನುವಂಥ ಕುತೂಹಲಕ್ಕೆ ಹೋದವ್ ನಾನು. ಯಾಕಂದರೆ ಈ ಹಜರತ್ ಬಾಲ್ ಅಂದ್ರೆ ಏನು ಹೇಳಿ, ಹಜರತ್ ಅಂದರೆ ಅವರ ಮೊಹಮ್ಮದ್ ಪೈಗಂಬರ್ಗೆ ಹಜರತ್ ಅಂತ ಕರೀತಾರೆ. ಆ ಮೊಹಮ್ಮದ್ ಪೈಗಂಬರ್ನ ಮೀಸೆಯ ಕೂದಲುಗಳು ಅಲ್ಲಿದಾವಂತೆ. ಬಾಲ್ ಅಂದರೆ ಕೂದಲು, ಹಜರತ್ ಬಾಲ್ ಮೊಹಮ್ಮದ್ ಪೈಗಂಬರ್ ಅವರ ಕೂದಲುಗಳನ್ನು ಅಲ್ಲಿ ಇಡಲಾಗಿದೆ. ಆದ್ದರಿಂದ ಪವಿತ್ರವಾದದ್ದು ದೊಡ್ಡದಾದಂಥ ಮಸೀದಿಯನ್ನು ಕಟ್ಟಿದ್ದಾರೆ. ಯಾತ್ರಾರ್ಥಿಗಳೆಲ್ಲ ಅಲ್ಲಿ ಬರುವಂಥ ಜನ ಯಾರು ಪ್ರವಾಸಿಗರಿದ್ದರೆ ಭಾಳಷ್ಟು ಜನ ಅಲ್ಲಿ ನೋಡ್ಲಿಕ್ಕೆ ಹೋಗ್ತಾರೆ, ಹೆಂಗಿದೆ ಅಂತ. ಭಾಳ ದೊಡ್ಡದಿದೆ. ಅದರ ರಿನೋವೇಷನ್ ಆಯ್ತು ರೀ. ಅಂದ್ರಾಬಿ ಅಂಥೇಳಿ ಈ ವಕ್ಫ್ ಬೋರ್ಡ್ನ ಅಧ್ಯಕ್ಷ DarakshaAndrabi ಅಂತ ಅವರೊಂದು AshokStambh ವನ್ನು ಅಲ್ಲಿ ನಡೆಸಿದರು. ನೋಡಿ ಮಜಾ ನೋಡಿ, ಇಲ್ಲಿ ಏನು ಪ್ರಕರಣವನ್ನು ಅರ್ಥ ಮಾಡ್ಕೋಬೇಕು ನಾವೇನಂದರೆ, ಮಸೀದಿ ಇದೆ, ಈ ಮಸೀದಿಯ ಜೀರ್ಣೋದ್ಧಾರ ಮಾಡೋದಿದ್ರೆ ಯಾರು ಮಾಡಬೇಕು? ಅಲ್ಲಿ ಇಸ್ಲಾಂ ಧರ್ಮದವ್ರು ಏನಿದ್ದಾರೆ ಅವರೆಲ್ಲ ದುಡ್ಡು ಹಾಕಿ ಅದು ರಿಪೇರಿ ಗಿಪೇರಿ ಮಾಡಬೇಕು. ಸರ್ಕಾರಿ ದುಡ್ಡನ್ನು ಮಾಡಿದ್ದಾರೆ. ದುಡ್ಡು ಎಷ್ಟು ಅಂತ ಕೇಳ್ರಿ, 40 ಕೋಟಿ ರೂಪಾಯಿಗಳ ಖರ್ಚು ಮಾಡಿ, ಭಾರತದ ಸರ್ಕಾರದ ಖಜಾನೆಯ ದುಡ್ಡು 40 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಈ ಹಜರತ್ ಬಾಲ್ ಮಸೀದಿಗೆ ಸುಣ್ಣ ಬಣ್ಣ ಮಾಡಿ ರಿನೋವೇಷನ್ ಮಾಡಿ ಎದುರುಗಡೆ ಒಂದು ಸುಂದರವಾದಂಥ ನಮ್ಮ ದೇಶದ ಲಾಂಛನವಾದಂಥ ಅಶೋಕ ಸ್ತಂಭವನ್ನು ನೀಡಲಾಗಿದೆ. ಏನು ತಪ್ಪಿದೆ ಇದರಲ್ಲಿ? ಮಸೀದಿ ಒಳಗಡೆ ಇವ್ರು ನಮಾಜ್ ಮಾಡ್ತಾರಲ್ಲ, ಅಲ್ಲಿ ಏನಾರು ಹೋಗಿ ನಿಲ್ಸಿದಾರ? ಅಥವಾ ಅಲ್ಲಿ ನಿಲ್ಸಿದ್ರೆ ಏನು ತಪ್ಪು? ಆಯಿತು, ಯಾವಾಗ ಮಾಡಿದ್ರೆ ಇದನ್ನು ಹೊಡೆದು ಧ್ವಂಸ ಮಾಡಿ ಕೆಡವಿ ಗಲಾಟೆ ಮಾಡಿದರು. ಶುಕ್ರವಾರ ದಿವಸ ನಮಾಜ್ ಇರ್ತದೆ ಅವರು. ನಮಾಜ್ ಆದಮೇಲೆ ಅವರು ಖುತಬಾ ಅಂತ ಮಾಡ್ತಾರೆ. ಖುತಬಾ ಅಂದರೆ ಅಲ್ಲಿರುವಂಥ ಮೌಲ್ವಿ ಮೌಲಾನ ಏನಿದ್ದಾನೆ ಆತ ಒಂದು ಪ್ರವಚನವನ್ನು ಕೊಡ್ತಾರೆ. ನಮ್ಮಲ್ಲಿ ಹೆಂಗೆ ಸತ್ಸಂಗ ಅಂತ ನಾವು ಮಾಡ್ತೀವಿ, ಉಪನ್ಯಾಸ ಮಾಡ್ತೀವಲ್ಲ, ಆ ರೀತಿ ಅವರಲ್ಲಿ ಇವರೆಲ್ಲ ಮೌಲ್ವಿ ಮೌಲಾಗಳಿದಾರಲ್ಲ, ಇವರು ಜನರನ್ನು ಕೆರಳಿಸುವಂಥ ಕೆಲಸ ಮಾಡಿದ್ರೆ ನಿಸ್ಸೀಮರಿವರು. ನಾವು ನಮ್ಮ ಧರ್ಮದ ರಕ್ಷಣೆ ಮಾಡಬೇಕು, ಕಾಫಿರ್ಗಳು ಯಾರು ಇರಬಾರ್ದು, ಇಡೀ ಜಗತ್ತು ಇಸ್ಲಾಂ ಧರ್ಮವನ್ನು ಸ್ಥಾಪನೆ ಮಾಡಬೇಕು ಅಂತ ನಮ್ಮ ಹಜರತ್ ಅವರು ಹೇಳಿದ್ದಾರೆ ಅಂತ ಪುಂಖಾನುಪುಂಖವಾಗಿ ಇವರು ಕುಮ್ಮಕ್ಕು ಕೊಡ್ತಾ ಇರ್ತಾರೆ. ಒಳಗಡೆ ಹೋಗುವಾಗ ಸಮಸ್ಯೆ ಆಗಲಾರದಂಥ ಅಶೋಕ ಸ್ತಂಭ ನಮಾಜ್ ಮುಗಿಸ್ಕೊಂಡು ಹೊರಗೆ ಬರುವಾಗ ಯಾಕೆ ಸಮಸ್ಯೆ ಆಯಿತು ಅಂತ ನನ್ನ ಪ್ರಶ್ನೆ. ಅದನ್ನು ಹೋಗಿ ಹೊಡಿತಾರೆ, ಮುಡಿತಾರೆ, ಭಗ್ನಗೊಳಿಸ್ತಾರೆ, ಗಲಾಟೆ ಆಗತ್ತೆ. ಅದಾದ ಮೇಲೆ ಆಗಿರುವಂಥ ಪ್ರತಿಕ್ರಿಯೆಯನ್ನು ಕೇಳಿ, ಅದು ಇದಕ್ಕಿಂತ ಮಜಾ ಇರೋದು. ಬರೀ ಅದು ಕೆಡವಿದ್ರು ಅನ್ನೋದಲ್ಲ. ಅಲ್ಲಿ ಒಬ್ಬ ಮುಖ್ಯಮಂತ್ರಿ ಇದ್ದಾನೆ, ಉಮರ್ ಅಬ್ದುಲ್ಲಾ ಅಂಥೇಳಿ. ಈತ ಇಂಥ ಡೇಂಜರ್ ಫೆಲೋ ಅಂದರೆ NarendraModi, ಅಮಿತ್ ಶಾ ಜೊತೆ ತುಂಬ ಚೆನ್ನಾಗಿರೋಂಗೆ ಆ್ಯಕ್ಟಿಂಗ್ ಮಾಡ್ತಾನೆ ಇವನು. ಇವನು ಹೆಂಗಾರ ಮಾಡಿ ಅದನ್ನು ರಾಜ್ಯ ಸ್ಥಾನಮಾನ ತೊಗೋಬೇಕು. ಅದಕ್ಕೆ ತೊಗೊಂಡ್ಬಿಟ್ರೆ ಪೊಲೀಸರು ನನ್ನ ಕಡೆ ಬರ್ತಾರೆ. ಈಗ ಅರೆಶಾಸಿತ ಪ್ರದೇಶ ಇದೆ, ಕೇಂದ್ರಾಡಳಿತ ಪ್ರದೇಶ ಇದೆ, ಹೆಂಗಾರು ಮಾಡಿ ಅಲ್ತಕಿಯ ಅಂತಾರೆ. ಅಲ್ತಕಿಯ ಏನಂದರೆ ಅಲ್ಪಸಂಖ್ಯಾತರು ಕಡಿಮೆ ಸಂಖ್ಯೆಯಲ್ಲಿದ್ದಾಗ ಬಹುಸಂಖ್ಯಾತರ ಮಧ್ಯೆ ಇದ್ದಾಗ ಭಾಯಿಚಾರ ಮಾಡ್ಬೇಕಂತೆ. ಅಂದರೆ ನಾವು ನೀವು ಅಣ್ಣ ತಮ್ಮ, ನಮ್ಮ ನಿಮ್ಮ ಮಧ್ಯೆ ಸೌಹಾರ್ದತೆ ಇರಲಿ, ಬಾಂಧವ್ಯ ಇರಲಿ, ಈ ರೀತಿಯಾದಂಥ ಹೇಳಿಕೆ ಕೊಡೋದು. ಆಪ್ಕು ಛೋಡೆ ತಮೆ ಕೋಯಿ ಬಿ ನಹೀ, ಹಮೇ ತುಮೇ ಸಬ್ ಮಿಲಾ ಕೆ ರಹೆಂಗೆ, ಕ್ಯಾ ಹೋತಾ ಜಿ ಹಮಾರಾ ತುಮಾರಾ ಸಬ್ ಚಲ್ತಾ ಜಿ ಅಂತ ಹೇಳ್ಬಿಡ್ತಾರೆ. ನಿಮಗೆ ಹೌದು ಅನ್ಸ್ಬಿಡ್ಬೇಕು, ಆ ಥರ ಮಾತಾಡ್ತಾರೆ. ಇದೇ ಸ್ವಭಾವವನ್ನು ಉಮರ್ ಅಬ್ದುಲ್ಲಾ ಅಳವಡಿಸ್ಕೊಂಡಿರೋದು. ಆತ NarendraModi ಅವರಿಗೆ ಬೆಣ್ಣೆ ಹಚ್ಚೋದು, ಅಮಿತ್ ಶಾ ಅವ್ರಿಗೆ ಬೆಣ್ಣೆ ಹಚ್ಚೋದು ಮಾಡ್ತಾನೆ. ಮಾಡಿ ಹೆಂಗಾರು ಮಾಡಿ ರಾಜ್ಯದ ಸ್ಥಾನಮಾನ ಗಳಿಸ್ಬೇಕು ಅಂತ ಆತನ ಮನಸ್ಸಲ್ಲಿ. ಈ ಘಟನೆ ಆಯ್ತು. ಯಾವುದು? ಅಂದ್ರಾಬಿ ಯಾಕೋ ಅಶೋಕ ಸ್ತಂಭವನ್ನು. ಈತ ಅಂದ್ರಾಬಿ ವಿರುದ್ಧ, DarakshaAndrabi ಅಂತೇನು ವಕ್ಫ್ ಬೋರ್ಡ್ನ ಅಧ್ಯಕ್ಷ ಇದ್ದಾನೆ, ಯಾರು ಅಶೋಕ ಸ್ತಂಭವನ್ನು ನಡೆಸಿದ್ದಾನೆ. ನಮ್ಮ ಧಾರ್ಮಿಕ ಸ್ಥಳದಲ್ಲಿ ಅಶೋಕ ಸ್ತಂಭ ಯಾಕೆ ನಡೆಸಿದ್ರೆ ಅವರು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತಾನೆ ಕಾಶ್ಮೀರದ ಮುಖ್ಯಮಂತ್ರಿ ಹೇಳೋ ಮಾತಿದು. ಈತ ಮುಖ್ಯಮಂತ್ರಿಯಾಗಿರೋದು ಸಂವಿಧಾನಾತ್ಮಕವಾಗಿ ಆಗಿರೋದು.
ಈತ ಇವರು ಇಸ್ಲಾಂ ಕಾಯ್ದೆ ಪ್ರಕಾರ ಆದ ಮನುಷ್ಯ ಅಲ್ಲ ಇವನು. ಇವನು ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನ ಏನಿದೆ ಅದರ ಪ್ರಕಾರ ಚುನಾವಣೆ ನಡೆದು ಚುನಾವಣೆಯಲ್ಲಿ ಗೆದ್ದಿರೋದು ಪ್ರಮಾಣ ವಚನವನ್ನು ಸಂವಿಧಾನದ ಮೇಲೆ ತೊಗೊಂಡರು. ಈತನಿಗೆ ನಮ್ಮ ಈ ಆಮೇಲೆ ಇದು ಯಾವುದೋ ಧರ್ಮಕ್ಕೆ ಸೇರಿದ್ದಲ್ಲ AshokStambh. ನಿಮ್ಮ ಜೇಬಿನಲ್ಲಿರೋ ನೋಟ್ ನೋಡ್ರಿ, ಅದ್ರಾಗ AshokStambh ಇರುತ್ತೆ. ಯಾವುದೋ ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗ್ರಿ, ರಿಜಿಸ್ಟ್ರೇಷನ್ ಮಾಡುವಾಗ ನಿಮ್ಮದು ಬಾಂಡ್ ಅಂತ ಕೊಡ್ತಾರೆ, ಆ ಬಾಂಡ್ನಲ್ಲಿ AshokStambh ಇರುತ್ತೆ. ನೀವು ಎಲ್ಲೇ ರಾಷ್ಟ್ರೀಯ ಲಾಂಛನವನ್ನು ನೋಡಿದರೆ ಅಲ್ಲೇ AshokStambh ಇರ್ತದೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ, RSS, Hindu ಹಾಗೆ ಏನೂ ಇರಲಾರ್ದದು, ರಾಷ್ಟ್ರೀಯ ಚಿಹ್ನೆ ಅದು. ಅದನ್ನು ಯಾಕೆ ಹಾಕಿರಿ ಅಂತ ಈ ಮನುಷ್ಯ ಕೇಳ್ತಾನೆ. ಇದೇ ಅವಕಾಶ ಉಪಯೋಗಿಸ್ಕೊಂಡಂಥ ಮೆಹಬೂಬಾ ಮುಫ್ತಿ, ಆಕೆಗೆ ರಾಜಕೀಯ ಭವಿಷ್ಯ ಇಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಈಗ ಹೆಂಗಾದರೂ ಮಾಡಿ ರಾಜಕೀಯ ಮಾಡಬೇಕು ಅಂಥೇಳಿ ಆಕೆ ಇದರ ವಿರುದ್ಧವಾಗಿ ಅಶೋಕ್ ಸ್ತಂಭವನ್ನು ಯಾಕೆ ನೆಡಬೇಕಾಗಿತ್ತಲ್ಲಿ, ಅವ್ರು ಯಾರು, ಅವ್ರ ಮೇಲೆ ಹೆಂಗೆ ಕ್ರಮ ಕೈಗೊಂಡ್ರಿ, ಅವ್ರನ್ನ ಯಾಕೆ ಅರೆಸ್ಟ್ ಮಾಡ್ತಾಯಿದ್ರಿ ಕೆಡವಿದವ್ರನ್ನ ಅಂತ ಆಕೆಯ ಧೋರಣೆ. ನಾವು ಕಾಶ್ಮೀರಕ್ಕೆ 1990ರಿಂದ, 90ಕ್ಕಿಂತ ಹಿಂದೆಯೇ ಭಾರತ ಸರ್ಕಾರದಿಂದ ನಿರಂತರವಾಗಿ ದುಡ್ಡನ್ನು ಹರಿಸ್ತಾ ಇದ್ದೀವಿ. ಒಂದು ಕಾಲಕ್ಕೆ ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ದಾಗ ಈ ಹೌಸ್ ಬೋಟ್ಗಳಿದವರು ಸುಮಾರು 600 ಹೌಸ್ ಬೋಟ್ನವ್ರಿಗೆ ಅವತ್ತಿನ ಕಾಲಕ್ಕೆ ಅವರೆಲ್ಲ ಮನೆಯಲ್ಲಿರುವಂಥ ಭಾಂಡೆಗಳನ್ನು ಮಾರ್ಕೊಂಡು, ಅಂದರೆ ಪಾತ್ರೆಗಳನ್ನು ಮಾರ್ಕೊಂಡು ಜೀವನ ಮಾಡೋ ಪರಿಸ್ಥಿತಿ ಬಂದಿರು. ಜನ ಯಾರೂ ಬರ್ತಿರಲಿಲ್ಲ ಅಲ್ಲಿಗೆ, ಪ್ರವಾಸಿಗರೇ ಬರಲಾರ್ದಂಥ ದಟ್ಟ ದರಿದ್ರ ಸ್ಥಿತಿಯಲ್ಲಿದ್ದಂಥ ಅಲ್ಲಿಯ ಹೌಸ್ ಬೋಟ್ ಮಾಲೀಕರಿಗೆ ತಲಾ 10,000 ರೂಪಾಯಿಯನ್ನು ಸುಮ್ಮನೆ ಕೊಟ್ಟರು, ದಾನದ ರೂಪದಲ್ಲಿ ಕೊಟ್ಟದ್ದು, ಸಾಲ ಅಂತಲ್ಲ. ಜೀವನ ಶುರುವಾಯಿತು. ಅವತ್ತು ಶುರುವಾದಂಥ ಈ ರೀತಿ ಫಂಡಿಂಗು ಇವತ್ತಿನವರೆಗೂ ನಿರಂತರವಾಗಿ ಕೊಡ್ತಾನೆ ಇದ್ದಾರೆ ಕೇಂದ್ರ ಸರ್ಕಾರದಿಂದ. ಜಮ್ಮುಗೆಲ್ಲ ನೀವು JammuKashmir ಕನ್ಫ್ಯೂಸ್ ಮಾಡ್ಕೊಬಾರ್ದು, ಜಮ್ಮು ಕೆಳಗಡೆ ಇರೋದು ಹಿಂದೂ ಬಾಹುಳ್ಯವಾದಂಥ ಪ್ರದೇಶ. ನಾನು ಯಾವಾಗಲೂ ಹೇಳ್ತೇನೆ, ಜಮ್ಮುವನ್ನು ಪ್ರತ್ಯೇಕ ರಾಜ್ಯ ಮಾಡ್ಬೇಕನ್ನ, ಕಾಶ್ಮೀರ ಪ್ರತ್ಯೇಕ ಮಾಡಿ, ಅದೇನಾಗುತ್ತೋ ಆಗಿಬಿಡಲಿ, ಎರಡು ರಾಜ್ಯ ಆಗಲಿ, ಅದನ್ನು ಕೇಂದ್ರ ಶಾಸಿತ ಮಾಡಿ. ಯಾವುದು ಕಾಶ್ಮೀರನ ರಾಜ್ಯ ಮಾಡಬಾರ್ದು ಅದನ್ನು. ಮೊದಲನೇದಾಗಿ ಸುಪ್ರೀಂ ಕೋರ್ಟು ಆದೇಶ ಮಾಡ್ತೀವಿ ಅಂತ ಅದಕ್ಕೆ ತಲೆಬಾಗಿ ಚುನಾವಣೆ ಮಾಡಿದ್ದೇ ತಪ್ಪು. ಚುನಾವಣೆ ಮಾಡಿದ್ದಕ್ಕಾಗಿ ಮೊನ್ನೆ ಪಹಲ್ಗಾಮ್ ದುರಂತ ಆಯಿತು. ಕೇಂದ್ರ ಸರ್ಕಾರದ ಅಧೀನದಲ್ಲಿದ್ದಿದ್ರೆ, ಈ ಭದ್ರತಾ ಪಡೆಯವರು ಕೇಂದ್ರದವರಾಗಿದ್ದರೆ ಯಾರು ಕಣ್ಣೆತ್ತಿ ನೋಡ್ಲಿಕ್ಕೆ ಆಗ್ತಿರಲ್ಲ, ಆ ರೀತಿಯಾದಂಥ ಬಂದೋಬಸ್ತ್ ಇರೋದು. ಯಾವಾಗ ಅಲ್ಲಿ ಈತನ ಒಮರ್ ಅಬ್ದುಲ್ಲಾನ ಕೈವಾಡ ಶುರು ಆಯಿತು, ಆವಾಗ ಇಂಥವೆಲ್ಲ ಕೃತ್ಯಕ್ಕೆ ಅವಕಾಶ ಉಂಟಾಯಿತು. ಈಗ ಯಾವ ಅಶೋಕ ಸ್ತಂಭವನ್ನು ಕೆಡವಿದ್ದಾರೋ ಅದನ್ನು ವಾಪಸ್ ಪ್ರತಿಷ್ಠಾಪನೆ ಆಗಬೇಕು ಅಂತ ಹೋರಾಟ ಆಗಬೇಕು. ಇಲ್ಲದೆ ಹೋದರೆ ನಾಳೆ ನಮ್ಮದು ಲಾಲ್ ಚೌಕ್ನಲ್ಲಿ ಒಂದು ಜೆಂಡಾ ನಿಲ್ಲಿಸಿದ್ದಾರೆ, ನೀವು ಹೋದ್ರೆ ಗೊತ್ತಾಗತ್ತೆ ನಿಮ್ಗೆ, ಒಂದು ಧ್ವಜಸ್ತಂಭ ಇದೆ. ನಾಳೆ ಅದನ್ನು ಮುರಿದು ಹಾಕೋದಕ್ಕೆ ಹಿಂದೆ ಸರಿಯೋದಿಲ್ಲ ಅವರು. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಕೇಂದ್ರದಲ್ಲಿ, ಕಾಶ್ಮೀರದಲ್ಲೇನೋ ಒಮರ್ ಅಬ್ದುಲ್ಲಾ ಇರ್ಬೋದು, ಒಮರ್ ಅಬ್ದುಲ್ಲಾಗ ಅಲ್ಲಿಂದ ಗೃಹ ಸಚಿವಾಲಯ ಒಂದು ಆವಾಜ್ ಹಾಕಿದರೆ AshokStambh ಒಂದಲ್ಲ ಮೂರು ನಿಲ್ಲಿಸ್ಬೇಕಾಗತ್ತೆ ಅವನು. ಯಾಕೆಂದರೆ ಕೇಂದ್ರಾಡಳಿತದ ಮರ್ಜಿಯಲ್ಲಿರುವಂಥ ಮನುಷ್ಯ ಆತ. ಇದನ್ನು ಸಣ್ಣ ವಿಷಯ ಅಂತ ಯಾವ ಕಾರಣಕ್ಕೂ ಬಿಡಬಾರ್ದು. ಕೊನೆಯದಾಗಿ ಇನ್ನೊಂದು ನೇಪಾಳ ವಿಷಯವನ್ನು ಹೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್. ನೇಪಾಳದಲ್ಲಿ ಆಗ್ತಾ ಇರುವಂಥ ಗಲಾಟೆಗೆ ಫೇಸ್ಬುಕ್ಕು, ಯೂಟ್ಯೂಬು, ಇನ್ಸ್ಟಾಗ್ರಾಮು ಎಲ್ಲ ಇದನ್ನು ಮಾಡಿಬಿಟ್ಟು ಬ್ಯಾನ್ ಮಾಡಿದ್ದಾರೆ. ಅದಕ್ಕಾಗಿ ಜನ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಒಂದು ನರೇಟಿವನ್ನು ಸೃಷ್ಟಿ ಮಾಡಲಾಗ್ತಾ ಇದೆ. ನಿನ್ನೆ ನಾನು ನಿನ್ನೆ ಸಂಚಿಕೆಯಲ್ಲಿ ಹೇಳಿದ್ದೆ, ಅಲ್ಲಿಯ ನೇಪಾಳದಲ್ಲಿರುವಂಥ ಪಾಲಿ ಸಂಸತ್ ಭವನ್ ಅಂತ ಏನಿದೆಯಲ್ಲ, ಅಲ್ಲಿಗೆ ಪಾಲಿ ಸಂಸತ್ ಅಂತ ಕರೀತಾರೆ ನೇಪಾಳ ಸಂಸತ್ತಿಗೆ. ಅದರ ಮೇಲೆ ದಾಳಿ ಮಾಡಿದರು. ಸುಮಾರು 19ರಿಂದ 20 ಜನ ನಿನ್ನೆನ ಸತ್ತು ಹೋಗಿದ್ದರು. ಇವತ್ತೊಂದಿಷ್ಟು ಜನ ಕಂಡ ಕಂಡ ಕಡೆ ಗುಂಡು ಹೊಡಿತಾ ಇದ್ದಾರೆ. ಈ ಓಲಿ ಅಂತೇನಿದಾನಲ್ಲ ಪ್ರಧಾನಮಂತ್ರಿ, ಆತ ಓಡಿ ಹೋಗ್ಬಿಟ್ಟಾನೆ, ಪರಾರಿ ಆಗ್ಬಿಟ್ಟಾನೆ, ರಾಜೀನಾಮೆ ಕೊಟ್ಟಿದ್ದಾನೆ. ಇಡೀ ನೇಪಾಳ ದಳ್ಳುರಿಯಿಂದ ದಗ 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 ಉರಿತಾ ಇದೆ. ಪ್ರಧಾನಮಂತ್ರಿ ನಿವಾಸಕ್ಕೆ ನುಗ್ಗಿದ್ದಾರೆ, ಎಲ್ಲ ಕಡೆಯಿಂದ ಪ್ರತಿಭಟನೆ ಮಾಡಲಿಕ್ಕೆ ಶುರುವಾಗಿದೆ. ಎಲ್ಲರೂ ಕೇಳಿದ್ರೆ ಜನ್ಜಿ ಜನ್ಜಿ ಅಂತ ಹೇಳ್ತಾ ಇದ್ದಾರೆ. ಹೊಸ ಶಬ್ದ ಸಿಕ್ಕ ಕೂಡಲೇ ನಮ್ಮಲ್ಲಿ ಅದನ್ನು ತುಂಬ ಚೆನ್ನಾಗಿ ಮಾಧ್ಯಮದವ್ರು ಬಳಸ್ಕೋತಾರೆ. ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಶುರು ಆಗುತ್ತೆ. 16ನೇ ವಯಸ್ಸಿನಿಂದ 22 ವರ್ಷಕ್ಕೂ ಜನ್ಜಿ ಅಂತ ಹೇಳೋದು, ಅದಕ್ಕೇನು ದೊಡ್ಡ ವ್ಯಾಖ್ಯಾನ ಇಲ್ಲ, ಅದನ್ನು ಯಾರೂ ಬರೆದದ್ದಲ್ಲ. ಅದಕ್ಕಿಂತ ಹಿಂದಿನವರು ಜನ್ ಎಕ್ಸ್ ಅಂತಾರೆ, ಅವ್ರ ಮುಂದಿನವರು ಜನ್ ಜಿ ಅಂತಾರೆ ಅಂತ ಏನೇನೋ ಹೊಸದಾಗಿ ಈಗ ವ್ಯಾಖ್ಯಾನಗಳು ಶುರುವಾಗೋದು. ಅದೇನು ಬೇಕಾಗಿಲ್ಲ. ಒಂದು ನೆನ್ಪಿಟ್ಕೊಂಬಿಡಿ, ಯಾವುದೇ ಅಸಮಾಧಾನಕ್ಕೆ ತಕ್ಕ ಹಾಗೆ ಜನ ಇದ್ದಕ್ಕಿದ್ದ ಹಾಗೆ ಈ ರೀತಿ ರೊಚ್ಚಿಗೆದ್ದು ಬರೀ ಫೇಸ್ಬುಕ್ ಇಲ್ಲ ಇನ್ಸ್ಟಾಗ್ರಾಮ್ ಇಲ್ಲ ಅಂತ ಬೆಂಕಿ ಹತ್ತಲಿಕ್ಕೆ ಅವನು ಹೋಗೋದಿಲ್ಲ. ಎಂಥ ಅಸಮಾಧಾನ ಇದ್ದರೂ ಕೂಡ ಮನುಷ್ಯ ಒಂದು ತಾಳ್ಮೆಯಲ್ಲಿ ಅರಾಜಕತೆ ಸೃಷ್ಟಿಗೆ ಹೋಗೋಲ್ಲ. ಅರಾಜಕತೆಯ ಸೃಷ್ಟಿಗೆ ಹೋಗಿದೆ ಅಂತಂದರೆ ಅದರ ಹಿಂದೆ ವಿಧ್ವಂಸಕ ಶಕ್ತಿಗಳು ಕೆಲಸ ಮಾಡ್ತಾ ಇರ್ತವೆ. ಈ ಹಿಂದೆ ಶ್ರೀಲಂಕಾದಲ್ಲಿ ನಡೆದಂಥ ಘಟನಾವಳಿಗಳನ್ನು ನೋಡಿದ್ದೀರಿ. ಇದೇ ರೀತಿಯಾಗಿ ನುಗ್ಗಿಯಲ್ಲಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ, ಅರಮನೆ ಒಳಗಡೆ, ರಾಷ್ಟ್ರಪತಿ ಭವನದಲ್ಲಿ ಎಲ್ಲ ಕಡೆ ನುಗ್ಗಿ ಗಲಾಟೆ ಮಾಡಿದರು. ಭಾರತ ಸಹಾಯ ಮಾಡಿ ಅಲ್ಲಿ ಮತ್ತೆ ವಾತಾವರಣ ಸರಿ ಮಾಡ್ತು. ಬಾಂಗ್ಲಾದೇಶದಲ್ಲಿ ಜಿಹಾದಿಗಳು ಮಾಡಿದಂಥ ಕೆಲಸ ನೋಡಿದರೆ ಅಮೇರಿಕವೇ ಸ್ವತಃ ನಿಂತು ಇಸ್ಲಾಮಿ ಜಿಹಾದಿ ಜನರು ಕೊಟ್ಟು ಈ ರೀತಿ ಗಲಾಟೆ ಮಾಡಿಸ್ತು. ಈಗ ನೇಪಾಳದಲ್ಲಿ ಕೂಡ ನಡೀತಾ ಇರೋದು ಅದೇ ನಡೀತಾ ಇದೆ. ಒಂದು ಕಾಲಕ್ಕೆ ಹಿಂದೂ ರಾಷ್ಟ್ರವಾಗಿದ್ದಂಥ ನೇಪಾಳವನ್ನು ಕಮ್ಯುನಿಸ್ಟರ ತೆಕ್ಕೆಗೆ ಕೊಟ್ಟು ಇವತ್ತು ಆ ಕಮ್ಯುನಿಸ್ಟರು ಬೇಡ ನಮಗೆ ಅಂತೇಳಿ ಅವ್ರ ವಿರುದ್ಧವೇ ನಡೀತಾ ಇದೆ ಅಂದರೆ ಇದರಿಂದ ವಿದೇಶಿ ಶಕ್ತಿಗಳು ಹೇಗೆ ಕೆಲಸ ಮಾಡ್ತಾ ಇರ್ಬೋದು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಇದೇ ಸ್ಕೆಚ್ಚು, ಇದೇ ಟೂಲ್ ಕಿಟ್ಟನ್ನು ಭಾರತದಲ್ಲಿ ಮಾಡಬೇಕು ಅಂತ ನಿರಂತರವಾದ ಪ್ರಯತ್ನ, ವಿಫಲ ಯತ್ನ ನಡೀತಾನೇ ಇದೆ. ಒಂದಲ್ಲ ಎರಡಲ್ಲ, 10 ಸಲ ನಡೆದಿದೆ. 2021 ಜನವರಿ 26ರಿಂದ ಇಲ್ಲಿವರೆಗೂ ಪ್ರತಿ ಸಲ ಮಾಡ್ತಾ ಇದ್ದಾರೆ. ಖಲಿಸ್ತಾನಿ ಶಕ್ತಿಗಳು ಅವತ್ತು ಮಾಡಿದರು, ರೈತರ ಹೋರಾಟದ ಹೆಸರಿನಲ್ಲಿ ಶಾಹೀನ್ ಬಾಗ್ ನಡೀತು. ಒಂದರಿಂದ ಒಂದು ಗೃಹಯುದ್ಧ ಆಗಬೇಕು ಭಾರತದಲ್ಲಿ, ಸಕ್ತ ಇದನ್ನು ತಖ್ತಾಪಲಟ್ ಅಂದರೆ ರೆಜಿಮ್ ಚೇಂಜ್ ಮಾಡಬೇಕು ಅಂತ ಏನು ನಡೀತಾ ಇದೆ. ಆದರೆ NarendraModi ಮತ್ತು ಅಮಿತ್ ಶಾ ಅನ್ನುವಂಥ ಇಬ್ಬರು ತೀಕ್ಷ್ಣವಾಗಿ ಆಲೋಚನೆ ಮಾಡಿ ಮುಂಜಾಗರೂಕತೆಯ ಕ್ರಮ ಕೈಗೊಳ್ತಾ ಇದ್ದರೆ ಇವತ್ತು ನಾವು ಭಾಳ ಸೇಫಾಗಿ ಸುರಕ್ಷಿತವಾಗಿ ಭಾರತ ದೇಶದಲ್ಲಿದ್ದೀವಿ. ಕೊನೆಯದಾಗಿ ಮತ್ತೊಮ್ಮೆ ರಾಧಾಕೃಷ್ಣನ್ ಅವರಿಗೆ ಶುಭಾಶಯವನ್ನು ತಮ್ಮೆಲ್ಲರ ಪರವಾಗಿ ಸಲ್ಲಿಸಿ ಅವರಿಂದ ಈ ರಾಷ್ಟ್ರಕ್ಕೆ ಒಂದಷ್ಟು ಒಳ್ಳೆಯ ಕೆಲಸಗಳಾಗಲಿ ಅಂತ ಹಾರೈಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.